ಈ ದಿನ ಮಹಾಪ್ರಶಸ್ತ. ಇವತ್ತು ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಒರಿಸ್ಸಾ ಜರ್ಸುಗೂಡದಿಂದ ಸ್ವದೇಶಿ 4G ನೆಟ್ವರ್ಕ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಸ್ವದೇಶಿ 4G ನೆಟ್ವರ್ಕ್ನಲ್ಲಿ ಸುಮಾರು 97,500 4G telecom network towers ಉದ್ಘಾಟನೆ ಆಗಿದೆ. ಇದನ್ನೆಲ್ಲ ಮಹತ್ವವಾಗಿರೋ ವಿಷಯ ಏನಂದ್ರೆ, Connecting the Unconnected 4G saturation project ಅಂತ. ಇದು ಡಿಜಿಟಲ್ ಭಾರತ್ ನಿಧಿ ಮೂಲವಾಗಿರೋ ಪ್ರಾಜೆಕ್ಟ್. ಅದರಿಂದ ಸುಮಾರು 26,700 ವಿಲೇಜಸ್ಗೆ 4G high speed network connectivity ಸೌಲಭ್ಯವಾಗಿದೆ. ಇದನ್ನಲ್ಲಿ BSNL ಪ್ರಧಾನವಾಗಿರೋ ಪಾತ್ರ ವಹಿಸಿದೆ. ನಮ್ಮ ಕಲಬುರಗಿ ಜಿಲ್ಲೆನಲ್ಲಿ ಆಲಂದ್ ತಾಲೂಕ, ಅದರಲ್ಲಿ ಕಾಮನಹಳ್ಳಿ ಅನ್ನೋ ಗ್ರಾಮಕ್ಕೆ ಈ 4G saturation tower ಇವತ್ತು ಅದು ಕಮಿಷನ್ ಆಗಿದೆ. ಹಾಗೆ ಬೀದರ್ ಜಿಲ್ಲೆನಲ್ಲಿ ಆರು ಗ್ರಾಮಕ್ಕೆ ಈ 4G saturation project ಸೌಲಭ್ಯವಾಗಿದೆ. ಮತ್ತು ಈಗ ಗುಲ್ಬರ್ಗಾನಲ್ಲಿ ಇನ್ನೂ 35 ಗ್ರಾಮಕ್ಕೆ 4G saturation project ಮೂಲಕ ಟವರ್ ಇನ್ಸ್ಟಾಲ್ ಮಾಡಲಿಕ್ಕೆ ಅದಕ್ಕೆ ಬೇಕಾಗಿರೋ ಪ್ರಯಾಸ ಜಾರಿಯಾಗಿದೆ.
internet की बढ़ती मांग को देखते हुए FTTH सेवा का देश भर में प्रसार किया गया। चुनिंदा शहर 1200 से अधिक शहरों और 40,000 से अधिक गांवों को कोविड-19 के दौरान जब लोग घरों में थे और FTTH की जरूरत सबसे अधिक थी, बीएसएनएल हमेशा भरोसेमंद साथी बनकर 2014 में श्रीनगर की आपदा, 2015 की चेन्नई बाढ़, 2018 की केरल बाढ़, 2019 का cyclone Fani और जब Jagannath tunnel की मजबूत संचार सेवाओं ने राहत कार्य को संभव बनाया।
ತಮ್ಮ ಮೂಲಕ ಸಾರ್ವಜನಿಕರಿಗೆ ನಮ್ಮ ವಿನಂತಿ, ಈಗ BSNL tariff 4G ನೀವು ಕಂಪೇರ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ಬೇರೆ ಆಪರೇಟರ್ಸ್ ಗಿಂತ ತುಂಬಾನೇ ಕಮ್ಮಿ ಇದೆ. ಈಗ ಮಾರ್ಕೆಟ್ನಲ್ಲಿ ಎಲ್ಲದಕ್ಕಿಂತ popular plan 2 GB data per day. BSNL ನಲ್ಲಿ ₹249ಗೆ ತಮಗೆ ಎವ್ರಿ ಡೇ, ಪ್ರತಿದಿನ 2 GB per data ಫ್ರೀಯಾಗಿ ಸಿಗತ್ತೆ, Unlimited voice calls, SMS.
साथ ही 2024 की केरल लैंडस्लाइड में भी हर बार बीएसएनएल की टीम जमीन पर मौजूद रही। नेटवर्क बहाल। 3G to 4G.
ಮತ್ತು ಈ ಪ್ಲಾನ್ validity ಬಂದು 45 ದಿನ.
The decision was taken that we will move down that transition,
ಅದೇ ಬೇರೆ ಆಪರೇಟರ್ಸ್ ಕಂಪೇರ್ ಮಾಡಿದ್ರೆ ಸಿಮಿಲರ್ ಪ್ಲಾನ್ ಅವ್ರದ್ದು ₹349 ಇದೆ.
inventing our own 4G stack. अपने स्वदेशी 4G network के साथ बीएसएनएल ने पूरी दुनिया को दिखा दिया कि भारत केवल उपभोक्ता नहीं, बल्कि तकनीक का निर्माता भी है।
ಅಂದ್ರೆ ಸುಮಾರು BSNL tariff 40%, 40% ಕಮ್ಮಿ ಇದೆ.
See, if you look at our 4G.
ಈಗ ಗುಲ್ಬರ್ಗಾ, ಯಾದಗಿರಿ ಜಿಲ್ಲೆನಲ್ಲಿ ನಮ್ಮದು 180 ಟವರ್ 4G already working ಆಗಿವೆ. ಈ ದಿನಕ್ಕೆ ಸುಮಾರು 1,22,000 4G customers ಇದ್ದಾರೆ. ಅವರು ಈ ಬೆನಿಫಿಟ್ ಎಲ್ಲಾನು ಅವರು ಎಂಜಾಯ್ ಮಾಡ್ತಿದ್ದಾರೆ. ಹಾಗೆ ಬೀದರ್ನಲ್ಲಿ ಸುಮಾರು 65,000 ಜನ ಕಸ್ಟಮರ್ಸ್ ಇದ್ದಾರೆ.
ತಮ್ಮ ಮಾಧ್ಯಮ ಮೂಲ BSNL ಇಂದ ನಮ್ಮ ವಿನಂತಿ, ಎಲ್ಲ ಕಸ್ಟಮರ್ಸ್ BSNL service ಪಡೆಯಸಿ ತಾವು ತಮ್ಮ ಆಧಾರ್ ನಂಬರ್, ಆಧಾರ್ ಕಾರ್ಡ್ ತಕೊಂಡು ಯಾವ BSNL office ಆಗಲಿ, ನಮ್ಮ ಫ್ರಾಂಚೈಸಿ ಆಗಲಿ, ರಿಟೈಲರ್ ನೆಟ್ವರ್ಕ್ ಯಾರನ್ನಾಲಿ ಕಾಂಟ್ಯಾಕ್ಟ್ ಮಾಡಿ BSNL sim ನಿಮಗೆ ಆಧಾರ್ ಅಥೆಂಟಿಕೇಶನ್ ಸಕ್ಸಸ್ಫುಲ್ ಆದ್ಮೇಲಕ್ಕೆ ತಕ್ಷಣನೇ ನಿಮಗೆ ಸಿಗತ್ತೆ. ಇದನ್ನ ಟ್ಯಾರಿಫ್ ಬೆನಿಫಿಟ್ ಇದೆ ನಿಮಗೆ. It is relatively very cheap and services ತುಂಬಾನೇ ಚೆನ್ನಾಗಿದೆ. ಹೈ ಸ್ಪೀಡ್ ಇಂಟರ್ನೆಟ್ ಸಿಗತ್ತೆ. ತಮಗೆ ಬೇಕಾಗಿರೋ ಎನಿ ಮೆಸೇಜಿಂಗ್, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇಲ್ಲ ಎಜುಕೇಶನ್ ಪರ್ಪಸ್ಗೆ YouTube or any channels, TV channels, ಇವೆಲ್ಲನೂ ನೀವು ವಾಚ್ ಮಾಡ್ಬೋದು. Very affordable tariff and good quality of service BSNL ತಮಗೆ ಕೊಡುತ್ತೆ. ಹಂಗೇನು ಫ್ಯೂಚರ್ನಲ್ಲಿ ಕಲಬುರಗಿ ಜಿಲ್ಲೆನಲ್ಲಿ, ಕಲಬುರಗಿ, ಯಾದಗಿರಿ ಮತ್ತು ಬೀದರ್ ಜಿಲ್ಲೆನಲ್ಲಿ BSNL ಇನ್ನು ನಾವು ಟವರ್ಸ್ ಇನ್ಕ್ರೀಸ್ ಮಾಡ್ತೀವಿ, ಕವರೇಜು ಇಂಪ್ರೂವ್ ಆಗುತ್ತೆ. ಇನ್ನೊಂದ್ಸಾರಿ ತಮ್ಮೆಲ್ಲರಿಗೂ ವಿನಂತಿ, ದಯವಿಟ್ಟು BSNL services avail ಮಾಡಿ. ಬೆನಿಫಿಟ್ ನಿಮಗೂ ಇದೆ. ಹಂಗೇನು ಸ್ವದೇಶಿ ಟೆಕ್ನಾಲಜಿನ ನೀವು ಎಂಕರೇಜ್ ಮಾಡಿರೋರಾಗ್ತೀರಿ. ಧನ್ಯವಾದಗಳು. ಜೈ ಹಿಂದ್.